ನಾನು ಹೇಳೋದು ಅರ್ಥ ಮಾಡ್ಕೊಳ್ಳಿ. ನಿಮ್ಮ ಮೇಲೆ ಇರುವಂಥ ಮಾಟದ ಪ್ರಯೋಗ ತೆಗೆಸ್ಕೊಳ್ಳಿ ಮೊದಲು.
ಹಾಂ
ಎಲ್ಲ ಕೆಲಸ ಕಾರ್ಯಗಳು ಸಕ್ಸಸ್ ಆಗತ್ತೆ.
ಹಾಂ
ಮೊದಲು ನಿಮ್ಮ ಮೇಲೆ ಆಗಿರೋದನ್ನ ತೆಗೆಸ್ಕೊಳ್ರಿ. ನಾನೆಲ್ಲೋ ಬೆಂಗಳೂರಲ್ಲಿ ಕೂತ್ಕೊಂಡು ಯಾವುದೋ ಒಂದು ಕ್ಯಾಮ್ರಾ ಮುಂದೆ ಕೂತ್ಕೊಂಡು ಮಾತಾಡ್ತಿರೋನ್ಗೆ ಹೆಂಗ್ ಗೊತ್ತಾಗತ್ರಿ?
ಹಾಂ.
ಗೊತ್ತಾಗ್ತಿದೆ ಅಂದ್ರೆ ಅದ್ರಲ್ಲಿ ನಿಜ ಇದೆ ಅಂತ.
ಗುರುಜಿ, ನಾನು ಯಾವ ಕೆಲಸ ಮಾಡಿದ್ರು ನನಗೆ ತಲೆ ಹತ್ತಾ ಇಲ್ಲ, ಏನ್ ಮಾಡಬೇಕು ಅಂತ ತಲೆ ಕೆಟ್ಟು ಗುರುಜಿ. ನನಗೆ ಬಹಳ ಕಷ್ಟದಲ್ಲಿದೆ ನಾನು. ಯಾವ ಕೆಲಸ ಮಾಡಿದ್ರು ತಲೆ ಹತ್ತಾ ಇಲ್ಲ ನನಗೆ, ಏನ್ ಮಾಡಿದ್ರು.
ಏನ್ ಏನ್ ನಿಮ್ಮ ಹೆಸರು?
ರಂಗನಾಥ ರಂಗನಾಥ ಅಂತ.
ಎಷ್ಟು ವಯಸ್ಸೀಗ?
ಆ ಇಪ್ಪತ್ತೆಂಟು ಇಪ್ಪತ್ತೊಂಬತ್ತಾಗಿದೆ.
ಎಲ್ಲಿಂದ ಕಾಲ್ ಮಾಡ್ತಾ ಇದ್ದೀರಾ?
ನಾವು ಶಿಕಾರಿಪುರ ತಾಲೂಕಿಂದ.
ಮದುವೆ ಆಗಿದೆಯಾ?
ಮದುವೆ ಆಗಿಲ್ಲ ಗುರುಜಿ.
ಫಸ್ಟು ಮದುವೆ ಮಾಡ್ಕೊಳ್ಳಿ.
ಮದುವೆ ಮಾಡ್ಕೊಳಕ್ಕೆ ಸಂಪ್ರದಾಯ ಇದೆ.
ಲೈಫಲ್ಲಿ ಸೆಟ್ಲಾಗಿಲ್ಲ ಆದ್ರೂ ಮದುವೆ ಮಾಡ್ಕೊಳ್ಳಿ. ಯಾಕೆ ಗೊತ್ತಾ?
ಅದರಲ್ಲಿ ಮನೆ ಮನೆಗೆಲ್ಲ ಕಟ್ಟಿಲ್ಲಲ್ಲ ಗುರುಜಿ.
ನಾನು ಹೇಳ್ತೀನಿ, ಮದುವೆ ಮಾಡ್ಕೊಳ್ಳಿ, ಎಲ್ಲ ಆಗುತ್ತೆ. ಯಾಕೆ ಗೊತ್ತಾ?
ಹಾ
ಯಾಕೆ ವಿಷಯ ಹೇಳ್ತಾ ಇದ್ದೀನಿ ಅಂದರೆ, ನಿಮಗಿರೋಂಥ ಯೋಗದಲ್ಲಿ ಒಂದಷ್ಟು ದೋಷಗಳಿದ್ದಾವೆ.
ಹಾ ಹಾ ಹಾ
ಒಳ್ಳೆ ಯೋಗ ಇದೆ, ಆದರೆ ದೋಷ ಇದೆ.
ಹಾ
ಅರ್ಥ ಆಗ್ತಿದೆಯಾ? ನಿಮಗೆ ಸಂಬಂಧಪಟ್ಟು ಎರಡು ಕಡೆ ಭೂಮಿ ಇದೆಯಾ?
ಹಾ ಹಾ ಗುರುಜಿ. ಹಾ ಗುರುಜಿ.
ನಿಮಗೆ ಸಂಬಂಧಪಟ್ಟ ಒಂದು ಭೂಮಿಗಳು ಎರಡು ಕಡೆ ಇದೆಯಾ?
ಹಾ ಹೌದು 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 ಗುರುಜಿ.
ಅದರಲ್ಲಿ ಒಂದು ಕಡೆ ಇರೋ ಭೂಮಿ ವಿಚಾರವಾಗಿ ಸ್ವಲ್ಪ ಕೇಸು ಅಥವಾ ಗಲಾಟೆ, ಕೋರ್ಟು ಈ ಥರ ಏನಾದರೂ ನಡೀತಿದ್ಯಾ?
ಹಾ ಹೌದು ಹೌದು ಗುರುಜಿ.
ಅದೇ ವಿಚಾರದಲ್ಲಿ ನಿಮ್ಮ ಮೇಲೆ ಸುಮಾರು ಎಂಟು ವರ್ಷದಿಂದ ಸ್ವಲ್ಪ ಕೆಟ್ಟ ಒಂದು ದೃಷ್ಟಿ ಬಿದ್ದಿದೆ.
ಹಾ ಹಾ
ಅರ್ಥ ಆಗ್ತಿದ್ಯಾ?
ಹಾ ಗುರುಜಿ.
ಹಾಗಾಗಿ ನೀವೊಬ್ಬರೇ ಇದನ್ನು ಡೀಲ್ ಮಾಡೋಕ್ಕಾಗೋದಿಲ್ಲ. ಹಾಗಾಗಿ ನಿಮ್ಮ ಹೆಂಡತಿ ಶಕ್ತಿಯಾಗಿ ನಿಮ್ಮ ಜೊತೆಗೆ ಸೇರ್ತಾರೆ. ಅಲ್ಲಿಂದ ಆಚೆಗೆ ನಿಮಗೆ ಒಳ್ಳೇದಾಗತ್ತೆ.
ಹಾ
ಇಲ್ಲ ಅಂದರೆ ಭಾಳ ಕಷ್ಟ.
ಹಾ.
ನಿಮ್ಗಾಗಿರೋದನ್ನ ತೆಗೆಸ್ಕೊಳ್ಳಿ. ಒಂದ್ಸರಿ ನೇರವಾಗಿ ಬಂದು ಭೇಟಿಯಾಗ್ರಿ. ಅರ್ಥ ಆಯ್ತಾ?
ನನ್ನ ಜೊತೆ ನಮ್ಮ ತಮ್ಮ ಇದಾನೆ ಸರ್.
ನಿಮ್ಮ ತಮ್ಮ ನಿಮ್ಮ ಹೆಂಡತಿ ಅಲ್ಲ ರೀ,
ಅಲ್ಲ, ನಮ್ಮ ತಮ್ಮ ಇದು ಅವೇ ಹುಡ್ಕೊಂತಾರಲ್ಲ.
ಅವೆಲ್ಲ ನನಗೆ ಹೇಳ್ಬಾರ್ದು. ನಿಮ್ಮದು ಫಸ್ಟು ನಿಮ್ಮದು, ಆಮೇಲೆ ಅವ್ರದ್ದು.
ಹಾ ಹಾ.
ಅರ್ಥ ಆಗ್ತಿದ್ಯಾ?
ಹುಡುಗಿ ಹುಡುಗಿ ಸಿಗ್ತಾರಲ್ಲ ಗುರುಜಿ.
ನಾನು ಹುಡ್ಕೊಡ್ಲಾ?
ಅಲ್ಲ, ಮತ್ತೆ ಮನೇಲೆಲ್ಲ ಸೆಟ್ಲ್ ಇಲ್ಲ ಅಂತ.
ನಾನು ಹೇಳೋದು ಅರ್ಥ ಮಾಡ್ಕೊಳ್ಳಿ. ನಿಮ್ಮ ಮೇಲೆ ಇರುವಂಥ ಮಾಟದ ಪ್ರಯೋಗ ತೆಗೆಸ್ಕೊಳ್ಳಿ ಮೊದಲು.
ಹಾ ಹಾ
ಆಟೋಮೆಟಿಕ್ಕಾಗಿ ಹುಡುಗಿನೂ ಸಿಗ್ತಾರೆ, ಮನೆನೂ ಕಟ್ತೀರಾ, ಎಲ್ಲ ಕೆಲಸ ಕಾರ್ಯಗಳು ಸಕ್ಸಸ್ ಆಗತ್ತೆ.
ಹಾ.
ಮೊದಲು ನಿಮ್ಮ ಮೇಲೆ ಆಗಿರೋದನ್ನ ತೆಗೆಸ್ಕೊಳ್ರಿ. ನಿಮ್ಮ ಹೆಸರು ಕೂಡ ಮರ್ತೋಯ್ತು ನನಗೆ ನಿಮ್ಮನ್ನ ಬೈಯೋದ್ರಲ್ಲಿ.
ರಂಗನಾಥ್ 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 ರಂಗನಾಥ್.
ಆ ರಂಗನಾಥ್ ಅವರ ನೋಡಿ, ನಿಮ್ಮ ಮೇಲೆ ಆಗಿದೆ, ಅದು ನೂರಕ್ಕೆ ನೂರು ಸತ್ಯ.
ಹಾ
ಎಲ್ಲೋ ಶಿಕಾರಿಪುರದಲ್ಲಿರೋರು ನಾನೆಲ್ಲೋ ಬೆಂಗಳೂರಲ್ಲಿ ಕೂತ್ಕೊಂಡು ಯಾವುದೋ ಒಂದು ಕ್ಯಾಮ್ರಾ ಮುಂದೆ ಕೂತ್ಕೊಂಡು ಮಾತಾಡ್ತಿರೋನ್ಗೆ ಹೆಂಗ್ ಗೊತ್ತಾಗತ್ರಿ ಅಲ್ವಾ?
ಹಾ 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 ಹಾ
ಗೊತ್ತಾಗ್ತಿದೆ ಅಂದ್ರೆ ಅದ್ರಲ್ಲಿ ನಿಜ ಇದೆ ಅಂತ.
ಹೌದು.
ಯಾಕೆ ಕನ್ಫ್ಯೂಷನ್ ಆಗ್ತೀರಾ? ಮೂಢನಂಬಿಕೆಗೆ ಹೋಗಬೇಡಿ. ನಾನು ಹೇಳ್ದಂಗೆ ಮಾಡಿ, ಎಲ್ಲ ಆಗತ್ತೆ ಒಳ್ಳೇದು.
ಹಾಂ.